ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆ ನಡುವೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ನಗರಸಭೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರು ಇಂದಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಳಲಿದ್ದಾರೆ. ಹೀಗಾಗಿ ಮನೆಗಳಲ್ಲಿ ಕಸ ಸಂಗ್ರಹ ಸೇರಿದಂತೆ ನೀರು ಪೂರೈಕೆಯಲ್ಲೂ ವ್ಯತ್ಯಯ ಆಗಲಿದೆ. ಕೇವಲ ಚಿಕ್ಕಮಗಳೂರು ಅಷ್ಟೇ ಅಲ್ಲದೆ ರಾಜ್ಯದ ವಿವಿಧ ನಗರಸಭೆ ಹಾಗೂ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿನ ನಿವಾಸಿಗಳಿಗೆ ಸಂಕಷ್ಟ ಎದುರಾಗಲಿದೆ. ಪೌರ ಕಾರ್ಮಿಕರು, ಚಾಲಕರು ಹಾಗೂ ನೀರುಗಂಟಿಗಳಿಗೆ ನೇರ ಪಾವತಿ ಹಾಗೂ ನೇಮಕಾತಿ ಕಾಯಂಗೊಳಿಸುತ್ತೇವೆ ಎಂದು ಕಳೆದ ಬಾರಿ ಪೌರ ಕಾರ್ಮಿಕರು ಪ್ರತಿಭಟನೆ ನಡೆಸಿದಾಗ ರಾಜ್ಯ ಸರ್ಕಾರ ಭರವಸೆ ನೀಡಿತ್ತು. ಆದರೆ ಅದನ್ನು ಇನ್ನೂ ಈಡೇರಿಸಿಲ್ಲ. ಈಗಾಗಲೇ ಪ್ರತಿಭಟನೆ ನಡೆಸುವ ಮುನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಸಚಿವರ ಗಮನಕ್ಕೆ ತರಲಾಗಿದೆ ಅಂತ ಪೌರ ಕಾರ್ಮಿಕ ಸಂಘದ ಅಧ್ಯಕ್ಷರು ತಿಳಿಸಿದ್ದಾರೆ.
ಬೇಡಿಕೆಗಳು ಪೌರಸೇವಾ ನೌಕರರ ಸಂಘಕ್ಕೆ, ಪೌರಸೇವಾ ನೌಕರರ ಸಂಘಕ್ಕೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಏನೇ ಬರಲಿ, ಏನೇ ಬರಲಿ.
ಸೊ ನಮ್ಮ ಏನು ಎಪ್ಪತ್ನಾಲ್ಕನೇ ಸಂವಿಧಾನ ಇದು ಸಂವಿಧಾನಾತ್ಮಕ ತಿದ್ದುಪಡಿಗೆ ಏನು ನಮ್ಮ ನಗರ ಅಭಿವೃದ್ಧಿ ಇಲಾಖೆಗೆ ಸಂಬಂಧಿಸಿದಂಥ ಏನು ತಿದ್ದುಪಡಿ ಆಗುವ ಆಗಿದೆ, ಆ ಇಂದು ಅಂದಿನಿಂದನೂ ಕೂಡ ಇವು ಇಲ್ಲಿವರೆಗೂ ಕೂಡ ಹೋರಾಟಗಳು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಐವತ್ತು ವರ್ಷಗಳ ಹೋರಾಟ ಆದರೂ ಕೂಡ ನೌಕರರಿಗೆ ಸಮರ್ಪಕವಾದಂಥ ಬೇಡಿಕೆಗಳು ಈಡೇರಿಕೆಗಳಾಗಿಲ್ಲ. ಇನ್ನೂ ಕೂಡ ಮಲತಾಯಿ ಧೋರಣೆಯನ್ನು ತಾಳ್ತಾ ಇದ್ದಾರೆ ಈ ನಗರಸಭಾ ಈ ಏನು ನಗರಾಭಿವೃದ್ಧಿ ಪ್ರಾಧಿಕಾರದ ನೌಕರಗಳಿದ್ದಾರೆ ಅಥವಾ ನಗರ ನಗರಾಭಿವೃದ್ಧಿ ಇಲಾಖೆ ನೌಕರಗಳಿದ್ದಾರೆ, ಇವರನ್ನ ಇನ್ನೂ ಕೂಡ ಮಲತಾಯಿ ಧೋರಣೆಯಿಂದಲೇ ನೋಡ್ತಾ ಇದ್ದಾರೆ. ಇವತ್ತು ನಮ್ಮ ಬೇಡಿಕೆಗಳೇನಂತಂದರೆ, ನಮಗೂ ಕೂಡ ಸರ್ಕಾರಿ ನೌಕರರು ಅಂತೇಳಿ ಪರಿಗಣಿಸಿ, ಅಂದರೆ ಈ ನಮ್ಮಲ್ಲೀಗ ಏನು ನೌಕರರಿದ್ದಾರೆ, ನಮ್ಮಲ್ಲಿ ಬ ಹುಟ್ಟಿನಿಂದ ಸಾವಿನ ತನಕ ಎಲ್ಲ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಇಲಾಖೆ ಅಂತಂದರೆ ಅದೊಂದು ಈ ನಮ್ಮ ಇಲಾಖೆ ಮಾತ್ರ. ಆದರೂ ಕೂಡ ನಮ್ಮ ನೌಕರರಿಗೆ ಒಂದು ಹೆಲ್ತ್ ಇನ್ಸೂರೆನ್ಸನ್ನು ಕೊಡುವಂಥ ಒಂದು ಇದನ್ನು ಕೂಡ ತಾತ್ಸಾರ ನೋಡ್ತಾ ಇದೆ ಅಂದರೆ ಇದು ನಾಚಿಕೆಗೇಡಿನ ಸಂಗತಿ ಆಗುತ್ತೆ. ಹಾಗೂ ನಮಗೂ ಕೂಡ ಸರ್ಕಾರಿ ನೌಕರರಂತ ಪರಿಗಣಿಸಬೇಕು, ಕೆ ಜೆ ಡಿ ಕೊಡಬೇಕು, ನಮ್ಮ ನೌಕರನು ಕೂಡ ನೇರ ನೌಕ ಇದನ್ನು ತಗೋಬೇಕು, ಅವ್ರನ್ನ ನೇರ ಪಾವತಿ ನೌಕರನ್ನು ಕೂಡ ಕಡ್ಡಾಯ ನೌಕರನ್ನ ಗೊಳಿಸಬೇಕು. ನಮ್ಮ ಎಲ್ಲ ನೌಕರರ ಬೇಡಿಕೆಗಳನ್ನು ಕೂಡ ಈಗಾಗಲೇ ಎಲ್ಲ ಬೇಡಿಕೆಗಳನ್ನು ಕೂಡ ಸರ್ಕಾರದ ಮಟ್ಟದಲ್ಲಿ ಎಲ್ಲ ಸಲ್ಲಿಸಿದ್ದೀವಿ. ಕೂಡಲೇ ತುರ್ತಾಗಿ ಅಂದರೆ ಈ ದಿನವೇ ನಮಗೆ ಪೂರೈಸಿಕೊಡಬೇಕು, ಇಲ್ದಿದ್ದಲ್ಲಿ ಅನಿರ್ದಿಷ್ಟಾವಧಿಯಾಗಿ ಮುಂದುವರಿಯುತ್ತೆ. ಎಲ್ಲ ಸೌಲಭ್ಯಗಳನ್ನು ಕೂಡ ಇಲ್ಲಿ ಇದನ್ನು ಕಟಾವು ಮಾಡ.
ಪೌರ ಕಾರ್ಮಿಕರು, ಚಾಲಕರು ಹಾಗೂ ನೀರುಗಂಟಿಗಳಿಗೆ ನೇರ ಪಾವತಿ ಹಾಗೂ ನೇಮಕಾತಿ ಕಾಯಂಗೊಳಿಸುತ್ತೇವೆ ಎಂದು ಕಳೆದ ಬಾರಿ ಪೌರ ಕಾರ್ಮಿಕರು ಪ್ರತಿಭಟನೆ ನಡೆಸಿದಾಗ ರಾಜ್ಯ ಸರ್ಕಾರ ಭರವಸೆ ನೀಡಿತ್ತು. ಆದರೆ ಅದನ್ನು ಇನ್ನೂ ಈಡೇರಿಸಿಲ್ಲ. ಈಗಾಗಲೇ ಪ್ರತಿಭಟನೆ ನಡೆಸುವ ಮುನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಸಚಿವರ ಗಮನಕ್ಕೆ ತರಲಾಗಿದೆ ಅಂತ ಪೌರ ಕಾರ್ಮಿಕ ಸಂಘದ ಅಧ್ಯಕ್ಷರು ತಿಳಿಸಿದ್ದಾರೆ. ಈ ಬಾರಿ ನಮಗೆ ಆರೋಗ್ಯ ವಿಮೆ, ನಗರಸಭೆಯಿಂದ ನೇರ ಪಾವತಿ ಸೇವೆಯನ್ನ ಕಾಯಂಗೊಳಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸುವವರೆಗೂ ಪ್ರತಿಭಟನೆ ಕೈ ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದು ಕುಳಿತಿದ್ದಾರೆ. ಹೀಗಾಗಿ ಇಂದಿನಿಂದ ಪೌರ ಕಾರ್ಮಿಕರು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುತ್ತಿರುವುದರಿಂದ ಕಸ ಸಂಗ್ರಹಣೆ ಜೊತೆಗೆ ನಗರಸಭೆ ಹಾಗೂ ಮಹಾನಗರ ಪಾಲಿಕೆಗಳಲ್ಲಿ ಕಂಪ್ಯೂಟರ್ ಆಪರೇಟರ್ಗಳು ಕೂಡ ಕರ್ತವ್ಯಕ್ಕೆ ಗೈರಾಗಿದ್ದಾರೆ. ಹೀಗಾಗಿ ಸಾರ್ವಜನಿಕ ಸೇವೆಗಳಲ್ಲಿ ವ್ಯತ್ಯಯವಾಗಿದೆ.
ಸರ್, ನಾವು ಸರ್ಕಾರಕ್ಕೆ ನಲವತ್ತೈದು ದಿನ ಗಡುವು ಕೊಟ್ಟು ಮುಷ್ಕರ ಮಾಡ್ತಾಯಿದ್ದೀವಿ. ನಮ್ಮ ಬೇಡಿಕೆಗಳು ಬರೀ ನಗರ ಪಾಲಿಕೆಯಲ್ಲಿರುವ ಪೌರ ಕಾರ್ಮಿಕರಿಗೆ ಕಾಯಂ ಮಾಡಿದ್ದಾರೆ. ನಮ್ಮ ಬೇಡಿಕೆಗಳೇನೆಂದರೆ ನಮ್ಮನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಿ ಫಸ್ಟು.
ಮತ್ತು ನಮ್ಮ ಪೌರ ಕಾರ್ಮಿಕರಿಗೆ ಫಸ್ಟು ಹೆಲ್ತ್ ಕಾರ್ಡ್ ಮಾಡಿಕೊಡ್ಬೇಕು. ಹೆಲ್ತ್ ಕಾರ್ಡ್ ಅಂದರೆ ಕ್ಯಾಶ್ಲೆಸ್ ಹೆಲ್ತ್ ಕಾರ್ಡು ಸರ್ಕಾರಿ ನೌಕರರಿಗೆ ಕೊಟ್ಟಿದ್ದಾರೆ, ನಮ್ಮ ಪೌರ ಕಾರ್ಮಿಕರಿಗೆ ಕೊಟ್ಟಿಲ್ಲ. ಪೌರ ಸೇವಾ ನೌಕರರಿಗೆ ನಾವು ಫಸ್ಟಿಂದ ಹೀನಾಯವಾದ ಕೆಲಸಗಳು ಮಾಡ್ತಾ ಇರೋದು. ನಮ್ಮ ಪೌರ ಕಾರ್ಮಿಕರಿಗೆ ಮೊದಲು ಕೊಡಬೇಕಾಗಿರೋದು. ಸರ್ಕಾರ ಏನೇ ಸವಲತ್ತು ಕೊಟ್ಟರು ಫಸ್ಟು ಪೌರ ಕಾರ್ಮಿಕರಿಗೆ ಕೊಡಬೇಕು. ಎರಡನೇದಾಗಿ ನಮಗೆ ಕೆ ಜಿ ಡಿ ಇಲ್ಲ. ಸರ್ಕಾರಿ ನೌಕರರಿಗೆ ಕೊಡ್ತಾರೆ ಕೆ ಜಿ ಡಿ, ನಮ್ಮ ನೌಕರಿಗೆ ಕೆ ಜಿ ಡಿ ಇಲ್ಲ, ಕೆ ಜಿ ಡಿ ಇಲ್ಲ. ಮೂರನೇದಾಗಿ ನಮ್ಮ ಪೌರ ಕಾರ್ಮಿಕರು ನೇರ ಪಾವತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವರನ್ನು ಕಾಯಂ ಮಾಡಬೇಕು. ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಮೂವತ್ತು ವರ್ಷಗಳಿಂದ ವಾಟರ್ ಸಪ್ಲೈಲಿ ಕೆಲಸ ಮಾಡ್ತಿದ್ದಾರೆ, ಅವರಿಗೆ ನೇರ ಪಾವತಿಗೆ ತನ್ನಿ. ಹದಿನೈದು ಇಪ್ಪತ್ತು ವರ್ಷಗಳಿಂದ ಡ್ರೈವರ್ಸ್ಗಳು ಕೆಲಸ ಮಾಡ್ತಿದ್ದಾರೆ, ಕಂಪ್ಯೂಟರ್ ಆಪ್ರೇಟರ್ಸ್ ಮಾಡ್ತಿದ್ದಾರೆ, ನಮ್ಮ ಇಂಜಿನಿಯರ್ ಸೆಕ್ಷನಲ್ಲಿ ಹೆಲ್ಪರ್ಸ್ ಆಗಿ ಇಂಜಿನಿಯರ್ಸ್ ಇದು ಮಾಡ್ತಿದ್ದಾರೆ, ನಮ್ಮ ಕಂಪ್ಯೂಟರ್ ತಾಂತ್ರಿಕ ಇದು ಮಾಡ್ತಿದ್ದಾರೆ, ಸಲಹೆಗಾರರು ಮಾಡ್ತಿದ್ದಾರೆ, ಅವ್ರನ್ನ ಕಾಯಂ ನೇರ ಪಾವತಿಗೆ ತನ್ನಿ ಅಂತೇಳಿ. ಕಂಪ್ಯೂಟರ್ ಆಪ್ರೇಟರ್ಸ್ ಇದ್ದಾರೆ, ಮತ್ತು ನೀರು ಸರಬರಾಜು ಡ್ರೈವರ್ಸ್ಗಳು ಎಲ್ಲರನ್ನೂ ನೇರ ಪಾವತಿಗೆ ತನ್ನಿ ಅಂತ ನಮ್ಮ ಬೇಡಿಕೆಗಳು ಸರ್. ಅದನ್ನು ಈಡೇರಿಸೋ ತನಕ ನಮ್ಮದು ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಇವತ್ತು ಸಂಜೆ ಒಳಗೆ ತೀರ್ಮಾನ ತೊಗೊಂಡ್ರೆ ನಾವು ಮುಷ್ಕರ ಕೈ ಬಿಡ್ತೀವಿ, ಇಲ್ಲ ಅಂದರೆ ಅನಿರ್ದಿಷ್ಟ ಕಾಲ ಮುಷ್ಕರ. ಎಲ್ಲ ಶಾಸಕರು ಶಾಸಕರಿಗೆ, ಸಚಿವರಿಗೆ, ಡಿ ಸಿ ಮೇಡಮ್ ಅವರಿಗೆ, ಎಸ್ ಪಿ ಅವರಿಗೆ, ರಾ ರಾ ವಿಧಾನಸೌಧದಲ್ಲಿ ವಿಧಾನ ಸಿದ್ದರಾಮಯ್ಯ ಸರ್ಗೂ ಕೊಟ್ಟಿದ್ವಿ, ಎಲ್ಲರಿಗೂ ಕೊಟ್ಟು ನಾವು ನಲವತ್ತೈದು ದಿನ ಸರ್ಕಾರಕ್ಕೆ ಗಡುವು ಕೊಟ್ಟು ಇಷ್ಟು ಮುಷ್ಕರ ಮಾಡ್ತಾ ಇರೋದು ಸರ್. ಮುಷ್ಕರ ನಾವು ಹಂತ ಹಂತವಾಗಿ ಹೇಳ್ತೀವಿ ಸರ್, ಶಾಂತಿಯುತವಾಗಿ ನಮ್ಮ ಕಚೇರಿ ಮುಂದ್ಗಡೆ ಈಗ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಈಡೇರಲಿಲ್ಲ ಅಂದರೆ ಆಮೇಲೆ ನಾವು ಪತ್ರಿಕಾ ಮಾಧ್ಯಮದವರಿಗೆ ತಿಳಿಸಿ ಹಂತ ಹಂತವಾಗಿ.
ಈ ಹಿಂದೆ ಸರ್ಕಾರಕ್ಕೆ ನಮ್ಮ ರಾಜ್ಯಾದ್ಯಂತ ಮುಷ್ಕರ ಮಾಡೋ ಬಗ್ಗೆ ಯಾವುದೂ ಅಭಿಪ್ರಾಯ ಇರಲಿಲ್ಲ. ನಾವು ನಮ್ಮ ಬೇಡಿಕೆಗಳನ್ನ ಈಡೇರ್ಸೋಕ್ಕೋಸ್ಕರ ಪ್ರತಿಯೊಂದು ಇಲಾಖೆ ಪ್ರತಿಯೊಂದು ಇಲಾಖೆಗಳಿಗೆ ಮಾಹಿತಿ ಕೊಟ್ಟು ಆದಮೇಲೆ ಸಚಿವರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ನಮ್ಮ ಪೌರಕಾರ್ಮಿಕರು ಮೊದಲಾಗಿ ಪೌರಕಾರ್ಮಿಕರು, ಆಮೇಲೆ ಗುತ್ತಿಗೆ ನೌಕರರು, ಆಮೇಲೆ ಕಂಪ್ಯೂಟರ್ ಆಪ್ರೇಟರ್ಸು, ಆಮೇಲೆ ವಾಟರ್ ಸಪ್ಲೈ, ವಾಹನ ಚಾಲಕರು, ಈ ರೀತಿ ನಮ್ಮಲ್ಲಿ ನಗ ನಗರಸಭೆಯಲ್ಲಿ ಮೇಯ್ನ್ ಇರೋದು ನೇರ ಪಾವತಿ ನೌಕರರು, ಗುತ್ತಿಗೆ ನೌಕರರೇ ಜಾಸ್ತಿ.
ನೇರ ಪಾವತಿ
ಇವರಿಗೆ ಕಾಯಮ್ಮು ಆಮೇಲೆ ನೇರ ಪಾವತಿ ಮಾಡಬೇಕಂತ ನಮ್ಮ ಬೇಡಿಕೆ. ಸರ್ಕಾರದಲ್ಲಿ ಸರ್ಕಾರದಲ್ಲಿ ಬೇಡಿಕೆ ಇರೋದು ಅದೇ.
ಮನೆ ಮನೆ ಕಸ ಆಟೋ ಡ್ರೈವರ್
ಅದರಲ್ಲಿ ನಮಗೇನಾಗ್ತಾಯಿದೆ ಅಂದರೆ ನಮ್ಮನ್ನು ಯಾವುದೂ ಲೆಕ್ಕಕ್ಕೂ ತಗೊಳ್ತಾ ಇಲ್ಲ. ನಾವು ಏನೇ ಕೇಳಿದ್ರು ಏನೇ ಕೇಳಿದ್ರು ನಾವು <clears throat> minister ಲೆವೆಲಿಗೆ ಹೋಗಿ ಮಾತಾಡೋಕ್ಕೆ ಹೋದಾಗೆಲ್ಲ ಮಾಡ್ತೀವಿ ಮಾಡ್ತೀವಿ ಅಂತ ಇಲ್ಲ ಅಂದರೂ ನಾಲ್ಕು ವರ್ಷದಿಂದ ಸಂಘ ಉದ್ಘಾಟನೆ ಆದಮೇಲೆ ನಾಲ್ಕು ವರ್ಷದಿಂದ ಏನೇನು ಲೆಟ್ರ್ಗಳು ಮನವಿಗಳು ಕೊಡಬೇಕು ಎಲ್ಲ ಕೊಟ್ಟಿದ್ದೀವಿ. ಆದರೆ ಇದುವರೆಗೂ ಆಗಿಲ್ಲ. ಈ ಹಿಂದೆ ರಾಜ್ಯಾಧ್ಯಕ್ಷರು ನಮಗೆಲ್ಲ ಕರೆ ಮಾಡಿ ನಲವತ್ತೈದು ದಿನ ಗಡುವೆ ಕೊಟ್ಟು ಗಡುವು ಕೊಟ್ಟು ಗಡುವು ಕೊಟ್ಟು ಮುಷ್ಕರದ ಬಗ್ಗೆ ಎಲ್ಲ ಮಂತ್ರಿಗಳಿಗೂ ಸಚಿವರುಗಳಿಗೂ ಎಲ್ಲರಿಗೂ ಕೊಟ್ಟಿದ್ದೀವಿ. ಆದರೆ ಇದುವರೆಗೂ ಇವತ್ತುವರೆಗೂ ಯಾವುದೂ ಆಗಿಲ್ಲ. ನಿನ್ನೆ ಲೇಖನಿ ಸ್ಥಗಿತ ಮುಷ್ಕರ ಅಂತ ಮಾಡಿದ್ವು ನಗರಸಭೆಯಲ್ಲಿ.
ಲೇಖನಿ ಸಹಿತ
ರಾಜ್ಯಾದ್ಯಂತ ಮಾಡ್ತಾಯಿದ್ದೀವಿ. ಚಿಕ್ಕಮಗಳೂರು ನಗರಸಭೆ ಒಂದೇ ಅಲ್ಲ, ರಾಜ್ಯಾದ್ಯಂತ ಮಾಡ್ತಾಯಿದ್ದೀವಿ. ಇಲ್ಲೂ ನಿನ್ನೆ ಮಾಡಿದ್ವು. ಇವತ್ತು ನಗರಸಭೆಯ ಕಚೇರಿ ಆವರಣದಲ್ಲಿ ಶಾಂತಿಯುತವಾಗಿ ಶಾಮಿಯಾನ ಎಲ್ಲ ಹಾಕಿ ಇಲ್ಲೇ ಮಾಡ್ತಾಯಿದ್ವಿ. ಎಲ್ಲ ನೌಕರರು ಇಲ್ಲೇ ಇದ್ದಾರೆ. ಎಲ್ಲ ಪೌರಕಾರ್ಮಿಕರು ಎಂದು ಹಿಡಿದು ನಗರಸಭೆ ಸಬ್ ಮನೆ ಕಸದವರು ಸೇರಿ ಇವತ್ತು ಮನೆ ಕಸದವರು ಸೇರಿ ಈ ಮುಷ್ಕರದ ಬಗ್ಗೆ ಏನಂದರೆ ಸರ್ಕಾರ ಯಾವ್ದಾರ ಒಂದು ನಿರ್ಧಾರ ತಗೋಬೇಕು.
ಮನೆ ಮನೆ ಕಸ
ತಗೋದ ತಗೊಳ್ಳೋ ತನಕ ನಾವು ಮುಷ್ಕರ ವಾಪಸ್ ತೆಗೆಯಲ್ಲ. ನಮ್ಮ <coughs> ಬೇಡಿಕೆಗಳು ಈಡೇರೋ ತನಕ ನಾವು ಇಲ್ಲೇ ಕೂತ್.